ಇವತ್ತು ಏಷ್ಯಾ ಕಪ್ ಟೂರ್ನಿಯ ಫೈನಲ್ ಪಂದ್ಯ ನಡೆಯಲಿದೆ. ಹೌದು, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಹೈ ವೋಲ್ಟೇಜ್ ಕದನ ನಡೆಯಲಿದ್ದು, ಬದ್ಧ ವೈರಿಗಳನ್ನ ಮಣಿಸಿ ಟ್ರೋಫಿಯನ್ನ ಎತ್ತಿ ಹಿಡಿಯಲು ಭಾರತ ತಂಡದ ಆಟಗಾರರು ಕಾತರರಾಗಿದ್ದಾರೆ. ಏಷ್ಯಾ ಕಪ್ ಟೂರ್ನಿ ಆರಂಭವಾಗಿ 41 ವರ್ಷಗಳು ಕಳೆದಿದೆ. ಹಾಗೆಯೇ ಇದು 17ನೇ ಆವೃತ್ತಿ. ಆದರೆ ಇದೇ ಮೊದಲ ಬಾರಿಗೆ ಭಾರತ ಮತ್ತು ಪಾಕಿಸ್ತಾನ ಫೈನಲ್ನಲ್ಲಿ ಮುಖಾಮುಖಿ ಆಗ್ತಿವೆ. ಹಾಗಾಗಿ ಉಭಯ ತಂಡಗಳಿಗೂ ಕೂಡ ಇದು ಪ್ರತಿಷ್ಠೆಯ ಪಂದ್ಯವಾಗಿದ್ದು, ಜಿದ್ದಿಗೆ ಬಿದ್ದು ಪಂದ್ಯವನ್ನ ಗೆಲ್ಲೋದಕ್ಕೆ ಭಾರತ ಮತ್ತು ಪಾಕ್ ಆಟಗಾರರು ಸಜ್ಜಾಗ್ತಿದ್ದಾರೆ. ಈ ಬಾರಿಯ ಏಷ್ಯಾ ಕಪ್ ಟಿ20 ಟೂರ್ನಿಯು ಅನೇಕ ಅಚ್ಚರಿಗಳಿಗೆ ಕಾರಣವಾಯಿತು. ಅದೇನಪ್ಪಾ ಅಂದ್ರೆ, ಎರಡು ಪಂದ್ಯಗಳನ್ನ ಪಾಕ್ ವಿರುದ್ಧ ಆಡಿದಂತಹ ಭಾರತ ತಂಡ ಹ್ಯಾಂಡ್ ಶೇಕ್ ಮಾಡಲಿಲ್ಲ, ಪರಸ್ಪರ ವಿಶ್ ಅನ್ನ ಕೂಡ ಮಾಡಲಿಲ್ಲ. ಹಾಗಾಗಿ ಇವತ್ತಿನ ಪಂದ್ಯವು ಕೂಡ ಸಾಕಷ್ಟು ಅಚ್ಚರಿಗಳಿಗೆ ಕಾರಣವಾಗಲಿದೆ. ಪಾಕ್ ಆಟಗಾರರು ಈಗಾಗಲೇ ತಮ್ಮ ಸೈನ್ಗಳ ಮೂಲಕ ಭಾರತೀಯರನ್ನ ಕೆಣಕಿದ್ದು, ಅದಕ್ಕೆ ಭಾರತ ಪ್ರತ್ಯುತ್ತರವನ್ನ ಕೂಡ ನೀಡಿದೆ. ಇವತ್ತು ರಾತ್ರಿ 8 ಗಂಟೆಗೆ ದುಬೈನಲ್ಲಿ ಈ ಹೈ ವೋಲ್ಟೇಜ್ ಫೈನಲ್ ಕದನ ಆರಂಭವಾಗಲಿದ್ದು, ಭಾರತಕ್ಕೆ ಒಂಬತ್ತನೇ ಟ್ರೋಫಿಯ ಗುರಿ ಇದ್ರೆ ಪಾಕ್ ಮೂರನೇ ಬಾರಿ ಟ್ರೋಫಿಗೆ ಮುತ್ತಿಡುವ ತವಕದಲ್ಲಿದೆ. ಹಾಗೆಯೇ ಕಳೆದ ಎರಡೂ ಪಂದ್ಯಗಳಲ್ಲಿ ಪಾಕಿಸ್ತಾನವನ್ನ ಸೋಲಿಸಿರುವಂತಹ ಭಾರತ ಹ್ಯಾಟ್ರಿಕ್ ಜಯದ ಮೂಲಕ ಏಷ್ಯಾ ಕಪ್ ಅನ್ನ ಈ ವರ್ಷ ಎತ್ತಿ ಹಿಡಿಯಲಿದೆಯಾ? ಏನಾಗುತ್ತೆ ಇವತ್ತಿನ ಪಂದ್ಯ ಅನ್ನೋದನ್ನ ಕಾದು ನೋಡಬೇಕಿದೆ.